ಇನ್ನು ಹಿಂದುಳಿದ ಸಮುದಾಯ ಸೆಳೆಯೋದಕ್ಕೆ ಅಮಿತ್ ಶಾ ಸೂಚನೆ ಕೊಟ್ಟರು. ಅಂತ ಕ್ಷೇತ್ರಗಳ ಮೇಲೆ ಹೆಚ್ಚು ನಿಗಾವಹಿಸಿ ಕೆಲಸ ಮಾಡಿ ಅಂತ ಕೂಡ ಅಮಿತ್ ಶಾ ಕರೆ ಕೊಟ್ಟರು. ಹಿಂದುಳಿದ ಸಮುದಾಯದವ್ರನ್ನ ಸೆಳೆಯೋದಕ್ಕೆ ನೀವೆಲ್ಲ ಶ್ರಮ ಪಡಬೇಕು, ಅಂತ ಕ್ಷೇತ್ರಗಳ ಮೇಲೆ ಹೆಚ್ಚಿನ ನಿಗಾ ಇಡಿ, ತಳ ಸಮುದಾಯಗಳ ಕ್ಷೇತ್ರಗಳಲ್ಲಿ ಸಂಘಟನೆಯನ್ನು ಇನ್ನಷ್ಟು ಚುರುಕುಗೊಳಿಸಬೇಕು ಅಂತ ಹೇಳಿದರು. ಮೀಸಲಾತಿ ಇರುವ ಕ್ಷೇತ್ರಗಳಲ್ಲಿ ಹೆಚ್ಚು ರೋಡ್ ಶೋ ಮಾಡೋದಕ್ಕೆ ಈ ಬಾರಿ ಪ್ಲಾನ್ ಮಾಡಲಾಗಿದೆ. ನಮ್ಮ ಪ್ರತಿನಿಧಿ ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸುನಿಲ್, ಅಮಿತ್ ಶಾ ಅವರ ಮಾತಿನಲ್ಲಿ ನಾವು ಗಮನಿಸಿದ್ವಿ, ಒಂದ್ ಕಡೆ DK Shivakumar ಅವರನ್ನು ಕೂಡ ಟಾರ್ಗೆಟ್ ಮಾಡಲಾಯಿತು, ಜೊತೆಗೆ ಭ್ರಷ್ಟಾಚಾರ ಅಂಡ್ ಕಾಂಗ್ರೆಸ್ ಈ ಎರಡರ ಒಂದು ಸಮೀಕರಣ ಅಂದ್ರೆ ಈಕ್ವಲ್ ಟು ಕಾಂಗ್ರೆಸ್ ಅನ್ನೋ ರೀತಿಯಾಗಿತ್ತು. ಏನೇನೆಲ್ಲ ಹೇಳಿದ್ರು ಅಂತ ಅಮಿತ್ ಶಾ?
ಅವಿನಾಶ್, ಪ್ರಮುಖವಾಗಿ ಲೋಕಸಭಾ ಚುನಾವಣೆಯನ್ನು ಗೆಲ್ಲಕ್ಕೆ ಇವತ್ತು ಅಮಿತ್ ಶಾ ಅವರು ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ರಾಜ್ಯಕ್ಕೆ ಎಂಟ್ರಿ ಕೊಡ್ತಲೇ ಮೊದಲದಾಗಿ ಜೆಡಿಎಸ್ ಬಿಜೆಪಿ ನಾಯಕರ ಜೊತೆ ಒಂದು ಸಮನ್ವಯ ಸಭೆಯನ್ನು ಕೂಡ ಮಾಡಿದ್ರು. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಯಾವ್ಯಾವ ರೀತಿಯಾಗಿ ಚುನಾವಣಾ ತಂತ್ರಗಾರಿಕೆಯನ್ನು ಮಾಡಬೇಕು ಅಂತೇಳಿ ಅಮಿತ್ ಶಾ ಅವರು ಒಂದಷ್ಟು ಸಲಹೆ ಸೂಚನೆಯನ್ನು ಕೂಡ ಕೊಟ್ಟಿರುವಂತ. ಪ್ರಮುಖವಾಗಿ ಈಗಾಗಲೇ ಕಾಂಗ್ರೆಸ್ ಗ್ಯಾರಂಟಿ ಮೂಲಗಳ ಮೂಲಕ ಒಂದಷ್ಟು ಸಾಕಷ್ಟು ಹಿಂದುಳಿದ ವರ್ಗಗಳಿಗೆ ಹತ್ತಿರ ಆಗುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಆ ಒಂದು ಸಮುದಾಯಗಳ ಮೇಲೆ ನೀವು ಸೆಳೆಯುವಂತ ಪ್ರಯತ್ನವನ್ನು ಕೂಡ ಮಾಡಬೇಕಾಗುತ್ತೆ. ಪ್ರಮುಖವಾಗಿ ಹಿಂದುಳಿದ ಸಮುದಾಯಗಳಾಗ್ಬೋದು, ಮೀಸಲು ಕ್ಷೇತ್ರಗಳು ಯಾವಿದಾವೆ, ಆ ಒಂದು ಕ್ಷೇತ್ರಗಳಲ್ಲಿ ಹೆಚ್ಚು ಪ್ರಚಾರವನ್ನ ನೀವು ಮಾಡಬೇಕಾಗುತ್ತೆ. ಮತ್ತೆ ಅಲ್ಲಿ ರೋಡ್ ಶೋಗಳಾಗ್ಬೋದು, ಬೇರೆ ಬೇರೆ ಸಮಾವೇಶಗಳನ್ನ ಮಾಡಬೇಕು. ಮತ್ತೆ ಮೋದಿಯವರ ಕೊಡುಗೆಗಳ ಆ ಒಂದು ಸಮುದಾಯಗಳಿಗೆ ತಿಳಿಯುವಂತ ಕೆಲಸವನ್ನ ಮಾಡಬೇಕಾಗುತ್ತೆ. ಪ್ರಬಲ ಸಮುದಾಯಗಳ ಜೊತೆಗೆ ತಳಮಟ್ಟದಲ್ಲಿರುವಂತಹ ಹಿಂದುಳಿದ ಸಮುದಾಯಗಳಿಂದವೆ, ಆ ಸಮುದಾಯಗಳ ಮೇಲೂ ಕೂಡ ನೀವು ಹಿಡಿತವನ್ನ ಸಾಧಿಸಬೇಕಾಗುತ್ತೆ. ಆ ಮತಗಳು ಕೂಡ ಬಹುಮುಖ್ಯವಾಗಿ ಪಾತ್ರವನ್ನ ವಹಿಸ್ತವೆ. ಹಾಗಾಗಿ ಕೇವಲ ಪ್ರಬಲ ಸಮುದಾಯಗಳಿಗಷ್ಟೇ ನೀವು ಸೀಮಿತವಾಗಬಾರ್ದು, ಹಿಂದುಳಿದ ಸಮುದಾಯಗಳ ಮೇಲೂ ಕಣ್ಣಿಡಬೇಕಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಮೀಸಲು ಕ್ಷೇತ್ರ ಯಾವುದೇ, ಫಾರ್ ಎಕ್ಸಾಂಪಲ್ ಚಾಮರಾಜನಗರ ಆಗ್ಬೋದು, ಚಿತ್ರದುರ್ಗ ಆಗ್ಬೋದು, ಈ ರೀತಿಯಾದ ಕ್ಷೇತ್ರಗಳು ಯಾವಿದೆ, ಕೋಲಾರ ಆಗ್ಬೋದು, ಆ ಕ್ಷೇತ್ರಗಳಲ್ಲಿ ಹೆಚ್ಚೆಚ್ಚು ಪ್ರಚಾರವನ್ನ ಮಾಡಬೇಕಾಗುತ್ತೆ, ರೋಡ್ ಶೋಗಳನ್ನ ಮಾಡಬೇಕಾಗುತ್ತೆ, ಸಮಾವೇಶಗಳನ್ನ ಮಾಡಬೇಕಾಗುತ್ತೆ. ಈ ಮೂಲಕ ಕಾಂಗ್ರೆಸ್ ಮತ್ತೆ ಸಿದ್ದರಾಮಯ್ಯ ಅವರಿಗೆ ನೇರವಾಗಿ ನೀವು ಟಕ್ಕರ್ ಕೊಡಬೇಕು ಅಂತೇಳಿ ಇವತ್ತಿನ ಸಭೆಯಲ್ಲಿ ಈಗ ಅಮಿತ್ ಶಾ ಅವರು ಜೆಡಿಎಸ್ ಬಿಜೆಪಿ ನಾಯಕರಿಗೆ ಒಂದು ಸಲಹೆ ಸೂಚನೆಯನ್ನು ಕೂಡ ಕೊಟ್ಟಿರುವಂತು. ಅದರ ಜೊತೆಗೆ ಪ್ರಮುಖವಾಗಿ ಯಡಿಯೂರಪ್ಪ ಮತ್ತೆ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನೀವು ಚುನಾವಣೆ ನಡೆಸಿ ಯಾವ ಸಮುದಾಯವನ್ನು ಕಡೆಗಣಿಸಲಿಕ್ಕೆ ಹೋಗಬಾರ್ದು, ಎಲ್ಲಾ ಸಮುದಾಯವನ್ನು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಹಿಂದುಳಿದ ಸಮುದಾಯಗಳ ಮೇಲೆ ಹೆಚ್ಚು ಹಿಡಿತವನ್ನ ಸಾಧಿಸಿ ಆ ಒಂದು ಮತಗಳನ್ನ ಕ್ರೋಢೀಕರಿಸಿ ಅಂತೇಳಿ ಅಮಿತ್ ಶಾ ಅವರು ಸಲಹೆಯನ್ನು ಇವತ್ತು ಕೊಟ್ಟಿರುವಂತದ್ದು.
ಓಕೆ, ಧನ್ಯವಾದ ಸುನಿಲ್ ಮಾಹಿತಿಗಾಗಿ.
ಅವಿನಾಶ್.
ಅಸಮಾಧಾನ ಇರುವ ಕ್ಷೇತ್ರಗಳ ಬಗ್ಗೆ ಅಮಿತ್ ಶಾ ಸಭೆ ನಡೆಸಲಿದ್ದಾರೆ. ಆಯಾ ಕ್ಷೇತ್ರಗಳ ಕೋರ್ ಕಮಿಟಿ ಸದಸ್ಯರ ಜೊತೆ ಸಭೆ. ಚಿಕ್ಕಬಳ್ಳಾಪುರ, ಬೀದರ್, ದಾವಣಗೆರೆ, ಬೆಳಗಾವಿ ಸೇರಿದಂತೆ ತುಮಕೂರು, ಚಿತ್ರದುರ್ಗ ಕ್ಷೇತ್ರಗಳ ಕೋರ್ ಕಮಿಟಿ ಸಭೆಯನ್ನು ನಡೆಸಲಿದ್ದಾರೆ. ಬಿಜೆಪಿ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಈ ಒಂದು ಸಭೆಯಲ್ಲಿರ್ತಾರೆ. ಜೊತೆಗೆ ಮಾಜಿ ಸಿಎಂ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಅಶೋಕ್, ಸಹ ಉಸ್ತುವಾರಿ ಆಗಿರುವಂತಹ ಸುಧಾಕರ್ ರೆಡ್ಡಿ ಅವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ.
ಎಲ್ಲೆಲ್ಲಿ ಅಸಮಾಧಾನ ಸ್ಫೋಟವಾಗಿದೆಯೋ, ಅಸಮಾಧಾನ ಇದೆಯೋ ಅಂತ ಕ್ಷೇತ್ರಗಳ ಬಗ್ಗೆ ಅಮಿತ್ ಶಾ ಸಭೆಯನ್ನ ನಡೆಸ್ತಾರೆ. ಆಯಾ ಕ್ಷೇತ್ರಗಳ ಕೋರ್ ಕಮಿಟಿ ಸದಸ್ಯರ ಜೊತೆಗೆ ಈ ಸಭೆ ಇರುತ್ತೆ. ಯಾವ್ದ್ಯಾವ್ದು ಇರುತ್ತೆ? ಚಿಕ್ಕಬಳ್ಳಾಪುರ ಆಗಿರ್ಬೋದು, ಬೀದರ್, ದಾವಣಗೆರೆ, ಬೆಳಗಾವಿ, ತುಮಕೂರು, ಚಿತ್ರದುರ್ಗ, ಯಾವುದೇ ಕ್ಷೇತ್ರಗಳಲ್ಲಿ ಅಸಮಾಧಾನ ಕಂಡು ಬಂದಿದೆಯೋ ಯಾವ್ಯಾವ ಕ್ಷೇತ್ರಗಳಲ್ಲಿ, ಆ ಕ್ಷೇತ್ರದ ಬಗ್ಗೆ ಈಗ ಒಂದು ಸಭೆಯನ್ನು ನಡೆಸಲಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಬೇಕು ಅಂತ ಹೇಳಿದ್ರೆ ಅಸಮಾಧಾನ ಶಮನ ಆಗ್ಲೇಬೇಕು. ಯಾವ್ಯಾವ ಕ್ಷೇತ್ರಗಳಲ್ಲಿ ಆ ರೀತಿಯಾದಂತಹ ಅಸಮಾಧಾನ ಇದೆಯೋ ಅದನ್ನ ತಣಿಸುವಂತ ಪ್ರಯತ್ನವನ್ನ ಚುನಾವಣಾ ಚಾಣಕ್ಯ ಮಾಡ್ತಾ ಇದ್ದಾರೆ. ಬಿಜೆಪಿ ಚುನಾವಣಾ ಉಸ್ತುವಾರಿ ರಾಧಾಮೋಹನ್ ದಾಸ್, ಮಾಜಿ ಸಿಎಂ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜೇಂದ್ರ, ವಿಪಕ್ಷ ನಾಯಕ ಅಶೋಕ್ ಹಾಗೆ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಎಲ್ಲೆಲ್ಲಿ ಅಸಮಾಧಾನದ ಹೊಂದಿರುವಂತ ನಾಯಕರಿದ್ದಾರೋ ತಮಗೆ ಗೊತ್ತಿದೆ, ಚುನಾವಣಾ ಟಿಕೆಟ್ ಘೋಷಣೆಯಾದ ನಂತರದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಬದಲಾವಣೆಗಳಾಗ್ತಾ ಇದೆ, ಬೆಳವಣಿಗೆಗಳಾಗ್ತಾ ಇದೆ. ಕೆಲವರು ಬಂಡಾಯ ಎದ್ದು ತಾನು ಸ್ಪರ್ಧಿಸಲೇಬೇಕು ಅಂತ ನಿಂತಿರುವಂತ ಕ್ಷೇತ್ರಗಳು, ಈ ರೀತಿಯಾಗಿರುವಂತಹ ಕ್ಷೇತ್ರಗಳ ಅಸಮಾಧಾನವನ್ನ ತಣಿಸಿ ಮುಂದಿನ ಸ್ಪರ್ಧೆಗೆ ದಾರಿ ಸುಗಮ ಮಾಡುವಂತ ನಿಟ್ಟಿನಲ್ಲಿ ಸಭೆ ನಡೆಸಲಾಗ್ತಾ ಇದೆ.